ವೀರಗರತಿಯರು.
ರೇಣುಕಾ, ಹೇಳು ನಿನ್ನ ಗರತಿ ಸಮಾಜದ ಕಥೆಯನ್ನ. ದೇವರಂತ ಗಂಡನಿದ್ದರು ಮಿಂಡನ ಸುಖಕ್ಕಾಗಿ ತಾಳಿ ಕಟ್ಟಿದ ಗಂಡ ನೆನಕೊಂದ ಕಟುಕು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಣದ ಆಸೆಗಾಗಿ ತಾಳಿ ಕಟ್ಟಿದ ಗಂಡನ ತಮ್ಮ ಅರ್ಥ ಮಾಯ್ತನದಿಂದ ತನ್ನ ಚಪಲ ತೀರಿಸಿಕೊಳ್ಳುವ ಹೊಲಸು ಹಾದರಿಂದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಜಗದಲ್ಲಿ. ಹಗಲು ಹೊತ್ತಿಲಿನ ಅಣ್ಣ ತಂಗಿಯರನ್ನು ನಟನೆ ಮಾಡಿ, ರಾತ್ರಿ ವೇಳೆಯಲ್ಲಿ ಅದೇ ಹೆಣ್ಣಿನದಕ್ಕೆ ಸರಸ ಮಾಡಿ ಕೊನೆಗೆ ಮಗುವಿಗೆ ಜನ್ಮ ನೀಡಿದ ಬಂಡ ರಂಡೆಯರಿಷ್ಟಿಲ್ಲ ಈ ನಿನ್ನ ಹಾಳು ಜಗದಲ್ಲಿ. ಒಡ ಹುಟ್ಟಿದ ಅಣ್ಣ ತಮ್ಮಂದ್ರ ಶತ್ರನು ಕೊರೈಸಿ ಶತ್ರುವಿನ ಬಲೆಯಲ್ಲಿ ಮತ್ತೆ ಸೂಳೆಯಾಗಿ ಮರೆದ ನಿನ್ನ ಅಂತ ಬಂಡೆ ದಂಡೆಯಲ್ಲಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ. ಅಂದಾಗ ನಿನ್ನ ಮಾನಭಂಗದ ತೆರೆ ಎರೆದು ಶೀಲವೆಂಬ ಶ್ರೀಮಂತ ರಕ್ತಕ್ಕೆ ಕರುನಾಗನಾಗಿ ಕಚ್ಚಿ ವಿಷಲೇಪಿಸಿದ್ರು ಯಾವ ಗರತಿರ ಎದ್ದು ಬರಲಾರಳು ಈ ಸಮಾಜದಲ್ಲಿ.
ಹೆಣ್ಣಿನ ಬಗ್ಗೆ ಎಷ್ಟೊಂದು ಕೇವಲಾಗಿ ಮಾತಾಡ್ತಿದ್ಯಾ ಅಂದ್ರೆ ನಿನ್ನ ತಾಯಿ ಕೂಡ ಹಾದರ ಮಾಡಿ ಹತ್ರ ಬಗ್ಗೆ ನಿನ್ನ ಹೇಳ್ತಿ ಜನ್ಮವನ್ನು.
ಲೇ ಕೆಟ್ಟ ಸುಳೆ, ಹೆಚ್ಚಿಗೆ ಮಾತನಾಡಿದರೆ ಮುಗಿದೇ ಬಿಡುವೆ ನಿನ್ನನ್ನು. ಬಡಿಯಾರ ಮಾಡದೆ ಬಂದು ಬೀಳು ನನ್ನ ಬಲೆಯಲ್ಲಿ, ಇಲ್ಲದಿದ್ದರೆ ಈಗಲೇ ಹಾಕುವೆ ನಿನ್ನ ಶೀಲಕ್ಷಣದಲ್ಲಿ. ಬಾ ನನ್ನ ಸತಿಯಾಗಿ.
ಅಯ್ಯೋ, ಯಾರಾದ್ರೂ ಕಾಪಾಡಿ, ಪ್ಲೀಸ್ ಹೆಲ್ಪ್ ಮೀ.
ನೇರನ ಹೇರಿಕೊಂಡು ಬಡಿಲು ಮೊದಲು ಕೈ ಬಿಡು ಈ ಶ್ರೀಮಂತ ಕುಡಿಗೆ ಕೈ.
ನನ್ನ ಪ್ರೇಮ ಸಮ್ಮೇಳದಂತೆ ಸರ್ಪದಂತೆ ಸಾಗಿ ಬಂದ ನೀನೇನೆ ಅವನಲೇ.
ನಿಮ್ಮಂತ ಕಟುಕ ಶ್ರೀಮಂತರನ್ನು ಮೆಟ್ಟಿ ಸೀಳಲು, ಕಣ್ಣು ಕಿತ್ತು ಪರಲೋಕಕ್ಕೆ ಕಳಿಸಲು ಬಂದಿರುವ ವೀರ ಜಮದಗ್ನಿ.
ಲೇ ಜಮದಗ್ನಿ ಎಂಬ ಇಲಿಯೇ.
ಇಲ್ಲಿ ನಾನಲ್ಲಲೇ, ನಿಮ್ಮಂತ ಕಾಮಾಂತರ ಕಾಮುಕರ ಪ್ರಾಣ ತೆಗೆಯಲು ನಾನು ಪ್ರಸಿದ್ಧನಾಗಿ ಬಂದಿರುವ ನಿನ್ನ ಪಾಲಿನ ಹುಲಿ.
ಲೇ ತುತ್ತು ಕೋಳಿಗೂ ಗತಿಯಿಲ್ಲದ ಬಡಬಿಕಾರಿ ನೀನು ನನಗೆದುರಾಗಿ ನಿಲ್ಲವೇ ಆ ಮಗನೇ?
ನಿನಗೆ ಎದುರಾಗಿ ನಿಲ್ಲುವುದಷ್ಟೇ ಅಲ್ಲಲೇ, ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಯಾರೇ ಕೆಣಕಲೇ ಅವರಿಗೆ ನಾನು ಹೀಗೆ ನಿಲ್ಲುತ್ತೇನೆ.
ಲೇ ಜಮದಗ್ನಿ, ಈ ಪಾಟೀಲನ ಎದುರಾಗಿ ನಿಲ್ಲುವುದು ಒಳಿತಲ್ಲ. ಸುಮ್ಮನೆ ಹೊರಟು ಹೋಗಿ ಇಲ್ಲಿಂದ.
ಹೊರಟು ಹೋಗಲು ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಬಿಟ್ಟುಕೊಟ್ಟು ಹೊರಟು ಹೋಗಲು ಈ ಜಮದಗ್ನಿಯನ್ನು ಹೇರಿಯಲ್ಲವೇ? ಸಿಕ್ಕಂತ ಈ ಹೆಂಡು ಕುರಿ ಹಾಲು ಕುಡಿದು ನಿಮ್ಮಂತ ಸಕ್ಕಿನ ಶ್ರೀಮಂತರ ಸಕ್ಕಿನ ಸೂರ್ಯ ಮಕ್ಕಳ ಪ್ರಾಣ ತೆಗೆಯಲು ಈ ಭೂಗತ ಲೋಕದಲ್ಲಿ ಅವತರಿಸಿ ಬಂದಿದ್ದಾನೆ.
ನನ್ನದೇ ಭಾಗ ಮಾಡುತ್ತೇನೆ ಅಂತ ನಿನ್ನಂತ ಬಂದ ಎಷ್ಟೋ ಜನ ಸತ್ತು ಸುಡುಗಾಡ ಸೇರಿದರೆ ಈ ಪಾಟೀಲಿನ ಕೈಯಲ್ಲಿ. ಈ ಪಾಟೀಲಿನ ಸಾಹಸ ತಿಳಿದ ನಿಂತರೆ ನಿನ್ನ ಘಟ ಉಳುವುದು ಖಂಡಿತ.
ಗದ ಬಿದ್ದರು ಹಠ ಸಾಗಿ ಸಾಯುವ ಕೆಚ್ಚದ ಛಲಗಾರ ಈ ಜಮದಗ್ನಿ. ಹಗಲಿರುಳು ಸತ್ಯ ನ್ಯಾಯ ನೀತಿಗಾಗಿ ಹೋರಾಡಿ ಮುತ್ತೈದರಿಗೆ ಮುಖ್ಯ ಸ್ಥಾನ ಕೊಡಲು ಈ ಭಾರತಾಂಬೆ ಉದರದಲ್ಲಿ ಹುಟ್ಟಿ ಬಂದಿರುವ ಹುಬ್ಬಳ್ಳಿ ಹುಂಬ ಏ ಜಮದಗ್ನಿ, ಅದರಲ್ಲೂ ನೀನು ನನ್ನ ಕಣ್ಣೆದುರಿಗೆ ಇಂಥ ಗತಿಯನ್ನು ಕೆಣಕುತ್ತಿರುವೆ ಅಂದಾಗ ನಿನ್ನ ಗತಿ ಈ ನನ್ನ ಕೊಟ್ಟಿಗೆ ಆಗುತ್ತೆ.
ಏ ಜಮದಗ್ನಿ, ಇವಳಿಗಾಗಿ ನಿನ್ನ ಪ್ರಾಣ ತ್ಯಾಗ ಮಾಡಲು ನಿನ್ನ ಮನೆಯನ್ನೆಲ್ಲ ಸುಮ್ಮನೆ ಹೋಗು, ಹೊರಟು ಹೋಗು ಇಲ್ಲಿಂದ.
ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವಳಿಗಷ್ಟೇ ಯಾಕಲೇ, ಈ ಭಾರತ ಈ ಊರಿನಲ್ಲಿ ಬಡ ಹೆಣ್ಣು ಮಕ್ಕಳು ಯಾರೇ ಆಗಿರಲಿ ಅವರಿಗೆ ನಾನು.